ನಮಸ್ಕಾರ ಸ್ನೇಹಿತರೆ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದಲ್ಲಿ ಖಾಲಿ ಇರುವಂತಹ ಹುದ್ದೆಗೆ ನೋಟಿಫಿಕೇಷನ್ ಹೊರಡಿಸಿರ್ತಾರೆ. ನೋಟಿಫಿಕೇಷನ್ ಹೊರಡಿಸಿರುವಂಥ ಡೀಟೇಲ್ಸ್, ಡೇಟು ಮತ್ತು ಡೀಟೇಲ್ಸು. ಇಲ್ಲಿ ಕಾಲ್ಫಾರ್ಮ್ ಮಾಡಿರುವಂತಹ ಪೋಸ್ಟ್ಗಳು ಬಂದು ಲೊಕೇಶನ್ ಬಂದು ಬ್ಯಾಂಗ್ಳೂರು ಮತ್ತು ತಿರುವನಂತಪುರ, ಕೇರಳದಲ್ಲಿ ಲೊಕೇಟ್ ಆಗಿರ್ತವೆ. ಸೊ ಮೊದಲಿಗೆ ಬಂದು ಟೆಕ್ನಿಕಲ್ ಅಸಿಸ್ಟೆಂಟ್ ಲೆವೆಲ್ 7 ಇರುತ್ತೆ ಪೇ ಸ್ಕೇಲು. ಸೊ ಇದು ಬಂದು ಡಿಪ್ಲೊಮೊ ಯಾರು ಪಾಸ್ ಆಗಿರ್ತಾರೆ ಅವ್ರಿಗಿರುತ್ತೆ. ಹೀಗೆ ಟೆಕ್ನಿಕಲ್ ಅಸಿಸ್ಟೆಂಟ್, ಸೊ ಇದು ಬಂದು ಡಿಪ್ಲೊಮೊ ಮೇಲೆ ಇರುತ್ತೆ ಈ ಪೋಸ್ಟು. ಇದಕ್ಕೆ diploma in mechanical engineering with first class ಇರಬೇಕು. ಸೊ ಸೆಕೆಂಡ್ ಕ್ಲಾಸ್ ಇದ್ರೂ ಇದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಸೊ ಮೆಕ್ಯಾನಿಕಲ್ 10 ಪೋಸ್ಟ್ ಇರುತ್ತೆ. 10 ಪೋಸ್ಟಲ್ಲಿ ಜನರಲ್ಗೆ 4 ಪೋಸ್ಟ್ ಇರುತ್ತೆ ಮತ್ತು OBCಗೆ 2 ಪೋಸ್ಟು, SCಗೆ 1 ಪೋಸ್ಟ್ ಇರುತ್ತೆ. ಸೊ ಇಲ್ಲಿ SCಗೆ ಯಾವುದೇ ಪೋಸ್ಟ್ ಇರಲ್ಲ ಮತ್ತು EWSಗೆ 1 ಪೋಸ್ಟ್ ಇರುತ್ತೆ. ಸೊ ಇದು ಬಂದು ವೈಲಮಾಲ, ಇದು ಬಂದು ಕೇರಳದಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬೆಂಗಳೂರು. ಬೆಂಗಳೂರಲ್ಲಿರುವಂಥ ಹುದ್ದೆಗಳಿಗೆ OBC ಮತ್ತು ಜನರಲ್ SC ಕ್ಯಾಟಗರಿಗೆ ಇರಲ್ಲ, ಓನ್ಲಿ ಬರೀ SC ಮತ್ತು EWSಗೆ ಇರುತ್ತೆ. ಯಾರು ಎಲೆಕ್ಟ್ರಿಕಲ್ ಮಾಡಿರ್ತಾರೆ, so 3 years diploma in electrical engineering with first class, ಇದನ್ನು ಕೂಡ ಫಸ್ಟ್ ಕ್ಲಾಸ್ ಇರುತ್ತೆ. ಇದು ಬಂದು ಕೇರಳದಲ್ಲಿರಲ್ಲ, ಬರೀ ಬೆಂಗಳೂರಲ್ಲಿ ಇರುತ್ತೆ. ಅದು ಬಂದು OBC ಇರುತ್ತೆ, ಒಂದು ಪೋಸ್ಟ್ OBCಗೆ ಇರುತ್ತೆ. ಡಿಪ್ಲೊಮಾ ಮೇಲೆ ಎರಡೇ ಪೋಸ್ಟ್ ಕನ್ಫರ್ಮ್ ಆಗಿರುತ್ತೆ. ಸೊ ನೆಕ್ಸ್ಟು ಟೆಕ್ನಿಷಿಯನ್ ಬಿ ITI ಮೇಲೆ ಇರುತ್ತೆ. ಮೊದಲನೇ ಜಾಬ್ ವೇಕೆನ್ಸಿ ಬಂದು ವೆಲ್ಡರ್. ವೆಲ್ಡರ್ ಬಂದು ಬೆಂಗಳೂರಲ್ಲಿರಲ್ಲ, ಇದು ಬಂದು ವೈಲಮಾಲದಲ್ಲಿರುತ್ತೆ. ಜಸ್ಟ್ OBCಗೆ ಇರುತ್ತೆ, ಒಂದು ಪೋಸ್ಟ್ ಇರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು SSLC plus ITI NTC ಆಗಿರಬೇಕು. ಇದಕ್ಕೆ ಅಪ್ರೆಂಟಿಶಿಪ್ ಅವಶ್ಯಕತೆ ಇಲ್ಲ. ITI ಅಥವಾ ITI ಆಗಿರ್ಬೋದು ಅಥವಾ 3 ವರ್ಷ ಫುಲ್ ಟರ್ಮ್ ಅಪ್ರೆಂಟಿಶಿಪ್ ಆಗಿದ್ರು ಇದಕ್ಕೆ ಅಪ್ಲೈ ಮಾಡ್ಬೋದು. ಇದು ನೆಕ್ಸ್ಟು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್. ಈ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಬಂದು 2 ಪೋಸ್ಟ್ ಇರುತ್ತೆ. ಇದು ಬಂದು ಕೇರಳದಲ್ಲಿ ವೈಲಮಾಲದಲ್ಲಿ ಇರುತ್ತೆ. ಸೊ ಅದರಲ್ಲಿ ಒಂದು ಸ್ಟಾರ್ ಹಾಕಿದ್ದಾನೆ. ಒಂದು ಸ್ಟಾರ್ ಹಾಕಿರೋದು ಬಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ಗಳಿಗಿರುತ್ತೆ ಒಂದು ಪೋಸ್ಟು. ಸೊ ಇನ್ನೊಂದು ಪೋಸ್ಟ್ ಬಂದು ನಾರ್ಮಲ್ ಇರುತ್ತೆ. ಸೊ ಅದರಲ್ಲೂ ಒಬ್ರಿಗೆ ಜನರಲ್ಗೊಂದಿರುತ್ತೆ, ಒಂದು OBCಗೊಂದಿರುತ್ತೆ. ಸೊ ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು SSLC pass ಆಗಿರಬೇಕು ಮತ್ತು ITI ಅಥವಾ NTC ಇರಬೇಕು ಅಥವಾ NAC full term apprenticeship complete ಆಗಿರಬೇಕು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಟ್ರೇಡಲ್ಲಿ. Next turner. ಟರ್ನರಲ್ಲಿ ಒಂದು ಪೋಸ್ಟ್ ಇರುತ್ತೆ. ಒಂದು ಪೋಸ್ಟ್ ಬಂದು ಕೇರಳದಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಅದು ಬಂದು ಜನರಲ್ಗೆ ಮಾತ್ರ ಇರುತ್ತೆ. ಇದಕ್ಕೆ ಬೇಕಾಗಿರುವಂತಹ ಕ್ವಾಲಿಫಿಕೇಷನ್ ಬಂದು SSLC ಮತ್ತು ITI ಅಥವಾ NAC ಆಗಿರಬೇಕು. ಯಾವ ಟ್ರೇಡಲ್ಲಿ ಅಂತಂದರೆ ಟರ್ನರ್ ಟ್ರೇಡಲ್ಲಿ ನಿಮ್ಮದು ITIನ ಮುಗಿಸಿದರೆ ಆಗುತ್ತೆ. ಪೋಸ್ಟ್ ಬಂದು mechanic auto electrical and electronics ಅಂತ ಇರುತ್ತೆ. ಒಂದು ಪೋಸ್ಟ್ ಇರುತ್ತೆ. ಇದು ಬಂದು ಕೇರಳದಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಇದು ಬಂದು ಜನರಲ್ಗೆ ಮಾತ್ರ ಇರುತ್ತೆ, ಒಂದೇ ಪೋಸ್ಟ್ ಇರುತ್ತೆ. ಇದಕ್ಕೂ ಸೇಮ್ ಮೇಲೆ ಹೇಳ್ದಂತೆ SSLC ಮತ್ತು ITI ಆಗಿದ್ದರೆ ಅವು mechanic auto electrical and electronics ಟ್ರೇಡೆಲ್ಲ ಆಗಿರಬೇಕು ಅದನ್ನು.
ನೆಕ್ಸ್ಟ್ ಪೋಸ್ಟ್ ಬಂದು ಫಿಟ್ಟರ್. ಫಿಟ್ಟರಲ್ಲಿ ಟೋಟಲ್ ಐದು ಪೋಸ್ಟ್ ಇರುತ್ತೆ. ಐದು ಪೋಸ್ಟಲ್ಲಿ ಒಂದು ಬಂದು ಜನರಲ್ಗಿರುತ್ತೆ. ಜನರಲ್ ಮತ್ತು OBC ಮತ್ತು SCಗೆ ಒಂದು ಪೋಸ್ಟ್ ಇರುತ್ತೆ. ಸೊ ಮೂರು ಪೋಸ್ಟು ಬಂದು ಕೇರಳಗೆ ಮೀಸಲಾಗಿರುತ್ತೆ. ಇನ್ನೂ ಒಂದು ಬಂದು ಬೆಂಗಳೂರು. ಬೆಂಗಳೂರಿಗೆ ಎರಡು ಪೋಸ್ಟ್ ಇರುತ್ತೆ. ಆ ಎರಡು ಪೋಸ್ಟಲ್ಲಿ ಒಂದು ಪೋಸ್ಟ್ EWSಗೆ ಇರುತ್ತೆ, ಇನ್ನೊಂದು ಪೋಸ್ಟು OBCಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು SSLC ಮತ್ತು ITI ಆಗಿರಬೇಕು ಫಿಟ್ಟರ್ ಟ್ರೇಡ್ನಲ್ಲಿ. ಸೊ ಐದು ಪೋಸ್ಟಲ್ಲಿ ಏನೇ ಆಗಿದೆ ಇಲ್ಲಿ ಅಂದರೆ, ಒಂದು ಪೋಸ್ಟ್ನ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ರಿಸರ್ವ್ ಮಾಡಿರ್ತಾರೆ. ಅದು ಯಾವ ಕ್ಯಾಸ್ಟಲ್ಲಿ ಆಗಿರ್ಬೋದು. ಆ ಕ್ಯಾಸ್ಟಲ್ಲಿ ಯಾರು ex service man highest marks ಬಂದಿರ್ತಾರೆ, ಅವ್ರಿಗೆ ಆ ಮೀಸಲಾತಿ ಸಿಕ್ಕುತ್ತೆ. ಸೊ ಪೋಸ್ಟ್ ಬಂದು ಮೆಷಿನಿಸ್ಟ್. ಮೆಷಿನಿಸ್ಟಲ್ಲಿ ಒಂದು ಪೋಸ್ಟ್ ಇರುತ್ತೆ. ಆ ಒಂದು ಪೋಸ್ಟು ಬೆಂಗಳೂರು ಮೀಸಲಾತಿಲಿರೋ ಜಾಗಕ್ಕೆ ಸಿಗುತ್ತೆ. ಸೊ ಅದು ಬಂದು OBCಯಲ್ಲಿರೋರ್ಗೆ ಮಾತ್ರ ಸಿಗುತ್ತೆ ಒಂದು ಪೋಸ್ಟು. ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು SSLC plus ITI ಆಗಿರಬೇಕು ಮೆಷಿನಿಸ್ಟ್ ಟ್ರೇಡಲ್ಲಿ. ಸೊ ಮೇಲೆ ನೆಕ್ಸ್ಟು SSLC ಮೇಲೆ ಕಾಲ್ಫಾರ್ಮ್ ಮಾಡಿರ್ತಾರೆ. ಸೊ ನೆಕ್ಸ್ಟ್ ಬಂದು ಹೆವಿ ವೆಹಿಕಲ್ ಡ್ರೈವರ್ ಲೆವೆಲ್ 2 ಇರುತ್ತೆ. 19,900ರಿಂದ 63,200 ತನಕ ಪೇ ಸ್ಕೇಲ್ ಇರುತ್ತೆ. ನೆಕ್ಸ್ಟ್ ಪೋಸ್ಟ್ ಬಂದು ಹೆವಿ ವೆಹಿಕಲ್ ಡ್ರೈವರ್ ಎ ಅಂತ ಇರುತ್ತೆ. ಸೊ ಇಲ್ಲಿ ಐದು ಪೋಸ್ಟ್ ಇರುತ್ತೆ ಟೋಟಲ್ಲು. ಐದು ಪೋಸ್ಟು ಎಲ್ಲ ಬಂದು ಕೇರಳದಲ್ಲೇ ಲೊಕೇಟ್ ಆಗಿರುತ್ತೆ. ಅದರಲ್ಲಿ ಎರಡು ಪೋಸ್ಟು ಜನರಲ್ಲು, ಎರಡು ಪೋಸ್ಟ್ OBC, ಒಂದು ಪೋಸ್ಟ್ EWSಗೆ ಇರುತ್ತೆ. ಸೊ ಇರುವಂಥ ಕ್ವಾಲಿಫಿಕೇಷನ್ ಬಂದು SSLC complete ಆಗಿರಬೇಕು. ನಿಮ್ಗೆ 5 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಡ್ರೈವಿಂಗ್ ಫೀಲ್ಡಲ್ಲಿ. ಅದರಲ್ಲಿ 3 ವರ್ಷ ನೀವು ಹೆವಿ ವೆಹಿಕಲ್ ಡ್ರೈವರ್ ಆಗಿರಬೇಕು. ಮತ್ತು ರಿಮೈನಿಂಗ್ ಎಕ್ಸ್ಪೀರಿಯನ್ಸ್ ಬಂದು ಲೈಟ್ ಮೋಟಾರ್ ವೆಹಿಕಲ್ ಆಗಿರ್ಬೋದು. ಅಂದರೆ ನೀವು ಕಾರು ಆ ಥರ ಓಡಿಸಿ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ಮತ್ತು ಈ ಯಾರು ಈ ಡ್ರೈವರ್ ಇರ್ತಾರಲ್ಲ ಅವರು, ಅವ್ರಿಗೆ ಹೆವಿ ವೆಹಿಕಲ್ ಬ್ಯಾಡ್ಜು ಮತ್ತು ಲೈಸೆನ್ಸು ಇರಲೇಬೇಕು ಕಂಪಲ್ಸರಿ. ನೆಕ್ಸ್ಟ್ ಪೋಸ್ಟ್ ಬಂದು ಲೈಟ್ ವೆಹಿಕಲ್ ಡ್ರೈವರ್ ಅಂತ ಇರುತ್ತೆ. ಸೊ ಇದಕ್ಕೆ ಎರಡು ಪೋಸ್ಟ್ ಇರುತ್ತೆ. ಆ ಎರಡು ಪೋಸ್ಟಲ್ಲಿ ಬಂದು ವೈಲಮಲದಲ್ಲೇ ಲೊಕೇಟ್ ಆಗಿರುತ್ತೆ. ಔಟ್ ಆಫ್ ಟೂ ಪೋಸ್ಟ್, ಇದರಲ್ಲಿ ಒಂದು ಪೋಸ್ಟ್ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ರಿಸರ್ವ್ ಆಗಿರುತ್ತೆ. ಆ ಎರಡು ಪೋಸ್ಟು ಬಂದು ಜನರಲ್ಗೆ ಇರುತ್ತೆ. ಜನರಲಲ್ಲಿ ಒಂದು ಪೋಸ್ಟ್ನ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಕೊಟ್ಟಿರ್ತಾರೆ. ಸೊ ಇದರಲ್ಲೂ ಅಷ್ಟೇ, ಇದಕ್ಕೆ ಬೇಕಾಗಿರುವಂಥ ಕ್ವಾಲಿಫಿಕೇಷನ್ ಬಂದು SSLC ಆಗಿರಬೇಕು ನಿಮ್ಮದು ಪಾಸ್ ಆಗಿ. ನಿಮಗೆ 3 ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಲೈಟ್ ವೆಹಿಕಲ್ ಡ್ರೈವರ್ ಆಗಿ. ಸೊ ಮತ್ತು valid light vehicle driver licence ಇರಬೇಕು. ನೆಕ್ಸ್ಟ್ ಪೋಸ್ಟ್ ಬಂದು ಕುಕ್ಕು. ಒಂದು ಪೋಸ್ಟ್ ಇರುತ್ತೆ ಇದು. ಇದು ಬಂದು ಕೇರಳದಲ್ಲಿ ಲೊಕೇಟ್ ಆಗಿರುತ್ತೆ. ಸೊ ಇದು ಬಂದು SC category ಒಂದೇ ಪೋಸ್ಟ್ ಇರುತ್ತೆ. ಸೊ ಇದಕ್ಕೆ ಏನು ಬೇಕು ಕ್ವಾಲಿಫಿಕೇಷನ್ ಅಂದರೆ SSLC complete ಆಗಿರಬೇಕು, 5 ವರ್ಷ ಕುಕ್ಕಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು. ಇದರಲ್ಲಿ ಏಜ್ ಲಿಮಿಟ್ ಬಂದು 35 ವರ್ಷ ಇರುತ್ತೆ. ಯಾರೆಲ್ಲ SC ST ಇದ್ದೀರಾ ಅವ್ರಿಗೆ 5 ವರ್ಷ ಸಡ್ಲಿಕೆ ಇರುತ್ತೆ. ಮತ್ತು OBC ಅವ್ರಿಗೆ 3 ವರ್ಷ ಇರುತ್ತೆ. ಸೆಲೆಕ್ಷನ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ, ಒಂದು ರಿಟನ್ ಟೆಸ್ಟ್ ಮತ್ತು ಸ್ಕಿಲ್ ಟೆಸ್ಟ್ನ ಕಂಡಕ್ಟ್ ಮಾಡ್ತಾರೆ.
ರಿಟನ್ ಟೆಸ್ಟ್ ಮತ್ತು ಸ್ಕಿಲ್ ಟೆಸ್ಟು ಎರಡೂ ಕೂಡ ಕೇರಳದಲ್ಲೇ ಇರುತ್ತೆ, ಯಾವುದೇ ರೀತಿ ಬೆಂಗಳೂರಲ್ಲಿ ಇರಲ್ಲ. ನೀವು ಯಾವಾಗಿಂದ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂತಂದರೆ 27/8/2024ರಿಂದ 10/9/2024ರವರೆಗೆ ನೀವು ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಯಾರೆಲ್ಲ ಡಿಪ್ಲೊಮಾ ಮೇಲೆ ಅಪ್ಲೈ ಮಾಡ್ತೀರಲ್ಲ ಅವ್ರಿಗೆ 750 ರೂಪಾಯಿ ಸ್ಟಾರ್ಟಿಂಗಲ್ಲಿ ಪೇ ಮಾಡಬೇಕಾಗಿರುತ್ತೆ. ಅದರಲ್ಲಿ SC, ST ಮತ್ತು ಫೀಮೇಲ್ ಎಕ್ಸ್ ಸರ್ವಿಸ್ ಮೆನ್ ಯಾರು ಅಪ್ಲೈ ಮಾಡ್ತಾ ಇರ್ತೀರ ಡಿಪ್ಲೊಮಾ ಮೇಲೆ ಅವರಿಗೆ ಫುಲ್ ಅಮೌಂಟು ರೀಫಂಡ್ ಆಗುತ್ತೆ. ಅದು ಬಿಟ್ಟು OBC candidates ಮತ್ತು ಬೇರೆ ಕ್ಯಾಂಡಿಡೇಟ್ಸ್ ಇರ್ತಾರಲ್ಲ ಅವ್ರಿಗೆ 500 ರೂಪಾಯಿ ರೀಫಂಡ್ ಆಗುತ್ತೆ, 250 ರೂಪಾಯಿ ಎಕ್ಸಾಮ್ ಫೀಸ್ ಕಟ್ಟಾಗಿರುತ್ತೆ. ITI ಮೇಲೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತೀರಾ ನೋಡಿ, ಅವ್ರಿಗೆಲ್ಲ ಬಂದು ಇನಿಷಿಯಲಿ 500 ರೂಪಾಯಿ ಪೇ ಮಾಡಬೇಕಾಗಿರುತ್ತೆ. ಪೇ ಮಾಡಿದ ನಂತರ SC, ST ಮತ್ತು ಎಕ್ಸ್ ಸರ್ವಿಸ್ ಮೆನ್ನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಕೋಟಾದಲ್ಲಿ ಯಾರ್ಯಾರು ಅಪ್ಲೈ ಮಾಡಿರ್ತಾರೆ ಅವ್ರಿಗೆಲ್ಲ ಫುಲ್ ಅಮೌಂಟು ರೀಫಂಡ್ ಆಗುತ್ತೆ. ಮಿಕ್ಕಿದವ್ರಿಗೆ 400 ರೂಪಾಯಿ ಮಾತ್ರ ರೀಫಂಡ್ ಆಗುತ್ತೆ, 100 ರುಪೀಸ್ ಎಕ್ಸಾಮ್ ಫೀಸ್ ಕಟ್ಟಾಗುತ್ತೆ. ಅಮೌಂಟ್ ಹೇಗೆ ರೀಫಂಡ್ ಆಗುತ್ತೆ ಅಂದರೆ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ಮತ್ತು IFSC ಕೋಡ್ನ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ರೆ ಎಕ್ಸಾಮ್ ಆದ ನಂತರ ಆ ಅಮೌಂಟು ನಿಮ್ಮ ಅಕೌಂಟ್ಗೆ ರಿಟರ್ನ್ ಬರುತ್ತೆ. ನಿಮ್ಮ ಅಪ್ಲಿಕೇಶನ್ ಫೀಸ್ನ ಕಟ್ಟೋದಕ್ಕೆ ಲಾಸ್ಟ್ ಡೇಟು ಬಂದು 11/9/2024ನೇ ತಾರೀಕಾಗಿರುತ್ತೆ. ಅಷ್ಟರೊಳಗಡೆ ನೀವು ಅಮೌಂಟ್ನ ಕಟ್ಟಬೇಕಾಗಿರುತ್ತೆ. ಸೊ ಇದಾಗಿತ್ತು ಗೆಳೆಯರೆ ಇವತ್ತಿನ ಜಾಬ್ ನೋಟಿಫಿಕೇಷನ್ನು. ಇದೇ ರೀತಿ ನಿಮಗೆ ಬೇರೆ ರೀತಿ ನೋಟಿಫಿಕೇಷನ್ ಬಗ್ಗೆ ತಿಳ್ಕೊಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.